ಹಾಯ್, ಎಡೆಬಿಡದೆ ಸಣ್ಣಗೆ ಸುರಿಯುವ ಮಳೆ, ಚಳಿ ಚಳಿ ಆಹ್ಲಾದಕರ ವಾತಾವರಣ, ಸುತ್ತೆಲ್ಲ ಹಸಿರು, ಮಧ್ಯದಲ್ಲಿ ನಿಮ್ಮ ಕಾಟೇಜ್ ರೂಮು, ಹಸಿರಿನಿಂದ ತುಂಬಿದ ಬೆಟ್ಟದ ಕಡೆಗೆ ನಿಮ್ಮ ಕಾಟೇಜಿನ ಕಿಟಕಿ. ಬಿಸಿ ಬಿಸಿಯಾದ ಚಹಾವನ್ನು ಕಾಫಿಯನ್ನು ಹೀರ್ತಾ ಆ ಸುರಿಯುವ ಮಳೆಗೆ ಮೈಯೊಡ್ಡಿ ನಿಂತಿರುವ ಹಸಿರು ಬೆಟ್ಟವನ್ನು ಆ ಕಾಟೇಜಿನ ಕಿಟಕಿಯಿಂದ ನೋಡ್ತಾ ಕುಳಿತಿದ್ದೀರಿ. ಕಿಟಕಿಯಿಂದ ತೂರಿ ಬರುವಂಥ ಮೆಲುವಾದ ತಣ್ಣನೆಯ ಗಾಳಿ ನಿಮ್ಮನ್ನ ಸೋಕಿ ರೋಮಾಂಚನಗೊಳಿಸುತ್ತೆ. ನಿಮ್ಮಲ್ಲಿ ಯಾವುದೇ ನಿರೀಕ್ಷೆ ಇಲ್ಲ, ಆಸೆಗಳಿಲ್ಲ, ರಿಗ್ರೆಟ್ ಇಲ್ಲ, ನೆಮ್ಮದಿ ಇದೆ, ತೃಪ್ತಿ ಇದೆ. ನಮ್ಮ ಪ್ರಾಣ ಪಕ್ಷಿ ಅಂತಹ ಕ್ಷಣದಲ್ಲಿ ಹಾರಿ ಹೋದ್ರೆ ಅದಕ್ಕಿಂತ ಒಳ್ಳೆಯ ಸಾವು ಬೇರೆ ಇದೆಯೇ? ಸಾಯೋಕೆ ಸರಿಯಾದ ಕ್ಷಣ ಅಂತ ಯಾವುದೂ ಇರಲ್ಲ. ಎಂತಹ ಉತ್ಕಟವಾದ ಕ್ಷಣದಲ್ಲೂ ಕೂಡ ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗಲಿ ಅಂತ ಬಹುಶಃ ಯಾರೂ ಬಯಸೋದಿಲ್ಲ. ಹಾಗಂತ ಸಾವು ನಿಶ್ಚಿತ, ಅದು ಯಾವ ಕ್ಷಣದಲ್ಲಾದರೂ ಬಂದೇ ಬರುತ್ತೆ, ಅದನ್ನು ತಡೆಯೋಕಂತೂ ಆಗಲ್ಲ. ಸೊ ಸಾವು ಬರೋ ಆ ಕ್ಷಣದಲ್ಲಿ ನಾವು ಅಷ್ಟು ತೃಪ್ತರಾಗಿದ್ರೆ ಎಷ್ಟು ಒಳ್ಳೇದಲ್ವೇ? ಆದರೆ ಮೊದಲೇ ಹೇಳಿದ ಹಾಗೆ ಸಾವು ಯಾವ ಕ್ಷಣದಲ್ಲಾದರೂ ಬರಬಹುದು. ಅಂದರೆ ಜೀವನದ ಪ್ರತಿ ಕ್ಷಣವನ್ನು ಅಷ್ಟೇ ತೃಪ್ತಿ ನೆಮ್ಮದಿಯಿಂದಲೇ ಬದುಕಬೇಕು. ಹಳೆ ಮಾತೇ ಇದೆಯಲ್ಲ, ಇದೇ ನಮ್ಮ ಜೀವನದ ಕೊನೆಯ ದಿನ, ಇದೇ ನಮ್ಮ ಕೊನೆಯ ಕ್ಷಣ ಅನ್ನೋ ಥರ ಬದುಕಬೇಕು ಅಂತ. ಇರಲಿ. ಹಾಗೆ ಯಾವ್ಯಾವುದೋ ಗುಣವಾಗದ ರೋಗಗಳಿಂದಾಗಿ ಸಾವು ನಿಶ್ಚಿತ, ಸಾವು ಹತ್ತಿರದಲ್ಲೇ ಇದೆ ಎಂದು ನಿರ್ಧರಿತವಾದ ನಂತರ ಅಂತಹ ರೋಗಿಗಳು ತಮ್ಮ ಕೊನೆಯ ದಿನಗಳಲ್ಲಿ ಬಂದು ಸೇರೋದು ಆಸರೆ ಎಂಬ ಗೂಡನ್ನು. ಅಲ್ಲಿ ಅವರನ್ನು ಕೌನ್ಸಿಲಿಂಗ್ ಮಾಡಿ ನೆಮ್ಮದಿಯಾಗಿ ಸಾಯಲು ಅನುವು ಮಾಡಿಕೊಡೋದು Swati Muttina Male Haniye ಚಿತ್ರದ ನಾಯಕಿ ಪ್ರೇರಣಾ. ಆ ಹೆಸರೇ ಆ ಕೌನ್ಸಿಲರ್ ಪಾತ್ರಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ಪ್ರೇರಣೆ. ಪ್ರೇರಣಾ ಈಗ ಮೌನಿ, ಎಷ್ಟಕ್ಕೆ ಬೇಕೋ ಅಷ್ಟೇ ಮಾತು. ಸ್ವತಃ ತಾನೇ ಕಳೆಗುಂದಿದ್ದಾಳೆ. ಭಾವನೆಗಳೇ ಇಲ್ಲದೆ ಪಾಚಿ ಕಟ್ಟಿದ ಪ್ರಶಾಂತ ಕೊಳದಂತಾಗಿದ್ದಾಳೆ. ಬದುಕಿನ ಏಕತಾನತೆಯ ನಡುವೆ ನಗುವುದನ್ನೇ ಮರೆತಂತಿದ್ದಾಳೆ. ಪ್ರತಿದಿನವೂ ಅದದೇ ದಿನಚರಿ. ಮನೆಯಲ್ಲಿ ಪತಿಯೊಂದಿಗೆ ಸಂಭಾಷಣೆಯಿಲ್ಲ. ಆತನದ್ದೇ ಬೇರೆ ಜಗತ್ತು, ಈಕೆಯದ್ದೇ ಬೇರೆಯ ಜಗತ್ತು. ಒಂದೇ ಸೂರಿನಡಿ, ಒಂದೇ ಕೋಣೆಯ ಒಂದೇ ಮಂಚದ ಮೇಲೆ ಮಲಗಿ ನಿದ್ರಿಸಿದರೂ ಕೂಡ ಮನಸ್ಸುಗಳ ನಡುವೆ ಸಪ್ತ ಸಾಗರನೇ ಹರಿಯುತ್ತಿದೆ. ಮನಸ್ಸುಗಳು ದೂರ ದೂರ. ಇಲ್ಲಿ ಪ್ರೇರಣಾಳ ಬದುಕಿನ ಏಕತಾನತೆಯನ್ನು ತೋರಿಸುವಂತಹ ದೃಶ್ಯಗಳು ಮಲಯಾಳಂನ the great Indian kitchen ಅಥವಾ ಬೇರೆ ಚಿತ್ರಗಳನ್ನು ನೆನಪಿಸಬಹುದು. ಪ್ರೇರಣಾ ಭರವಸೆಗಳನ್ನೇ ಕಳೆದುಕೊಂಡು ಅದೆಷ್ಟು ನಿರ್ಭಾವುಕಳಾಗಿದ್ದಾಳೆ ಅಂದರೆ ತನಗೆ ಅತಿ ಹತ್ತಿರದವರು, ತನ್ನವರು ಎಂದು ಭಾವಿಸಿದವರೇ ಏನೇ ಮಾಡಿದರೂ ಕೂಡ ಅವಳಿಗೆ ಏನು ಅನ್ಸೋದೇ ಇಲ್ಲ. ಪ್ರತಿದಿನವೂ ಹೂ ಬಿಟ್ಟು ಅಂಗಳದಲ್ಲಿ ಹಾಸುವಂತ ನಂದಿ ಬಟ್ಲು ಗಿಡದ ಮೇಲೂ ಕೂಡ ಆಕೆಗೆ ಕೋಪ. ಆ ಗಿಡವನ್ನೇ ಕಡಿಸಿ ಬಿಡಬೇಕು ಎಂಬಷ್ಟು ಕಟುವಾಗಿದ್ದಾಳೆ. ಆ ಹೂಗಳಲ್ಲಿನ ಸೌಂದರ್ಯಕ್ಕೆ ಅವಳು ಕುರುಡು. ಪ್ರತಿದಿನವೂ ಗುಡಿಸಿ ಅದನ್ನು ಎಸೆಯುವ ಬಗ್ಗೆನೇ ಅವಳ ಯೋಚನೆ. ಮೊದಲು ಕೌನ್ಸಿಲಿಂಗ್ ಮಾಡುವಾಗ ರೋಗಿಗಳ ಕತೆಗಳನ್ನು ಕೇಳಿ ಭಾವುಕಳಾಗಿ ಅಳುತ್ತಾ ಇದ್ದವಳು ಅವಳು. ಈಗ ಹೀಗೆ ಬದಲಾಗಿದ್ದು ಅವಳೇ. ಹಾಗಿದ್ದವಳ ಜೀವನದಲ್ಲಿ ಯಾರೂ ಅಲ್ಲದ ಸಾವನ್ನು ಎದುರು ನೋಡ್ತಾ ಇರತಕ್ಕಂತಹ ಅನಿಕೇತ್ ಬರ್ತಾನೆ. ಆತನ ಪ್ರವೇಶ ಆದ ನಂತರ ಏನೇನು ನಡೆಯುತ್ತೆ ಅನ್ನೋದೇ ಈ ಚಿತ್ರದ ಕತೆ. ಅನಿಕೇತ್ ಜೀವನವನ್ನು ಆನಂದಿಸುವ ಸಂತೃಪ್ತಿಯಿಂದ ಸಾವಿನೆಡೆಗೆ ಸಾಗಿರುವ ಜೀವ. ತನ್ನೆಲ್ಲ ಅಸ್ತಿತ್ವವನ್ನು ಕಳೆದುಕೊಂಡು ಯಾರೂ ಅಲ್ಲದೆ, ಯಾರೂ ಇಲ್ಲದೆ, ಸದ್ದೇ ಇಲ್ಲದೆ ತೆರಳಿ ಬಿಡಬೇಕು ಅನ್ನೋದು ಆತನ ಆಸೆ.
ಈ ಚಿತ್ರವನ್ನು ಹೇಳಿದ ರೀತಿ ಕೂಡ ಅಷ್ಟೇ ಕಾವ್ಯಾತ್ಮಕವಾಗಿದೆ. ಚಿತ್ರ ನಡೆಯುವ ಲೊಕೇಶನ್ ಕಣ್ಣಿಗೆ ಹಬ್ಬವನ್ನೇ ತಂದ್ರೆ ಮನಸ್ಸಿನ ದುಗುಡಗಳನ್ನು ದೂರ ಮಾಡೋ ತರ ಇದೆ. ಕಾವ್ಯಾತ್ಮಕವಾಗಿ ನಾನಾ ಅರ್ಥಗಳನ್ನು ಸೂಸುವಂತಹ ಸಂಭಾಷಣೆಗಳು, ಅದಕ್ಕೆ ತಕ್ಕನಾದ ಹಿನ್ನೆಲೆ ಸಂಗೀತ. ಇದು ಸಾಮಾನ್ಯವಾದ ಚಿತ್ರವೇ ಅಲ್ಲ, ಇದೊಂದು ದಿವ್ಯ ಅನುಭವ, ಮೌನವಾಗಿ ಸವಿಯುವಂತಹ ಮೂವಿ. ಇದು ಹಣಗಳಿಕೆ ಉದ್ದೇಶದಿಂದಲೋ ಎಲ್ಲರಿಗಾಗಿಯೋ ಮಾಡಿದ ಚಿತ್ರ ಅಂತ ನಂಗನಿಸ್ಲಿಲ್ಲ. ಇಂತಹ ಚಿತ್ರಗಳು ಹಣ ಗಳಿಸದೇ ಇರಬಹುದು, ಆದ್ರೆ ನೆನಪಿನಲ್ಲುಳಿಯುತ್ತೆ, ಕಾಡುತ್ತೆ, ಎಷ್ಟೋ ಯೋಚನೆಗಳನ್ನ ಮನಸ್ಸಿನಲ್ಲಿ ಹುಟ್ಟುಹಾಕುತ್ತೆ, ಕಣ್ಣು ತೆರೆಸುತ್ತೆ. ಇದು ಭಾವಜೀವಿಗಳಿಗಾಗಿ ಮಾಡಿದ ಚಿತ್ರ. ಸಾವು ನಿಶ್ಚಯವಾದ ನಂತರ ಬರೋ ಆಸರೆಯ ಬಗ್ಗೆ ಹೇಳಿದ್ನಲ್ಲ ನೋಡಿ, ನಮ್ಮ ಬದುಕು ಹಾಗೆ ಅಲ್ವೇ? ಈ ಚಿತ್ರದ ಸಂಭಾಷಣೆಗಳದ್ದೇ ಬೇರೆಯ ತೂಕ ಅನ್ನಲ್ಲ. ಸಾಯೋನಿಗೆ ಸೀರಿಯಸ್ ಆಗಿರುವಂತಿರಲ್ಲ ಅನ್ನೋ ಮಾತು ಬರುತ್ತೆ. ನಮಗೆಲ್ರಿಗೂ ಸಾವು ನಿಶ್ಚಿತ ಅಂತ ಗೊತ್ತಿದೆ. ಸಾಯುವವರೆಗೆ ಇರೋಕೆ ಅಂತ ಬಂದಿರೋ ನೆಮ್ಮದಿ ಕೇಂದ್ರ ಇದು ಈ ಬದುಕು. ಸೊ ಸ್ವಲ್ಪ ಹಗುರಾಗಿರೋಣ, ಹಾಯಾಗಿರೋಣ. ಯಾಕೆ ಇಲ್ಲಿ ಸಲ್ಲದ ಚಿಂತೆ, ಋಣಾತ್ಮಕ ಭಾವಗಳು? ಈ ಕ್ಷಣ ಇದ್ದವರು ಮುಂದಿನ ಕ್ಷಣ ಇಲ್ಲ. ಯಾವ ಕ್ಷಣದಲ್ಲಿ ನಾವು ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ. ಅಂದಮೇಲೆ ಪ್ರತಿ ಕ್ಷಣವನ್ನ ಖುಷಿಯಾಗಿ ಅನುಭವಿಸೋಣ, ನೆಮ್ಮದಿಯಿಂದ ಕಳೆಯೋಣ. ಹಾಗೇನೆ ನಾಳೆ ಸಾಯುವವ್ರ ಜೊತೆ ಏನ್ ಮಾತಾಡೋದು ಅಂತ ಒಂದು ಪಾತ್ರ ಕೇಳುತ್ತೆ. ಅದಕ್ಕೆ ಅನಿಕೇತನ ಉತ್ತರ, ಅದಕ್ಕೆ ಅಲ್ವಾ ನೀವು ಅವ್ರ ಜೊತೆ ಮಾತನಾಡಬೇಕಿರೋದು ಅಂತ. ನಾಳೆ ಯಾವುದೇ ವ್ಯಕ್ತಿ ಇರೋದಿಲ್ಲ ಅಂದ್ರೆ ಅವನ ಜೊತೆಗೆ ಆತನ ಜ್ಞಾನ, ಅನುಭವ, ಭಾವನೆ ಎಲ್ಲವೂ ಮರೆಯಾಗುತ್ತೆ. ಅವ್ರು ಇರೋವಾಗ್ಲೇ ಅವ್ರ ಜೊತೆ ಮಾತನಾಡಿ ಅವನ್ನೆಲ್ಲ ಪಡಿಬೇಕಲ್ವಾ, ಅವ್ರಿಗೇನ್ ಬೇಕೋ ಅದನ್ನ ಕೊಡ್ಬೇಕಲ್ವಾ. ಈ ಚಿತ್ರದಲ್ಲಿ ಯಾರೂ ನಟಿಸಿಲ್ಲ, ಎಲ್ಲರೂ ಅದೆಷ್ಟು ಸಹಜವಾಗಿ ಮಾತನಾಡಿದ್ದಾರೆ ಅಂದ್ರೆ ಆ ಪಾತ್ರಗಳೆಲ್ಲ ನಿಮ್ಮ ಜೊತೆಗೆ ಮಾತನಾಡ್ತೀವಿ ಏನೋ ಅನ್ಸುತ್ತೆ. ಈ ಕಥೆನ ಇನ್ನೂ ಉತ್ತಮವಾಗಿ ಮನರಂಜನೆ ಇರುವಂತೆ ಮಾಡಬಹುದಿತ್ತ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಹೌದು. ಆದರೆ ಈಗ ಇರೋ ಹಾಗೇನೆ ಚೆನ್ನಾಗಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಈಗಿರೋ ಹಾಗೇನೆ ಚೆನ್ನಾಗಿದೆ, ಪರ್ಫೆಕ್ಟ್ ಅನ್ನೋ ತರಾನೇ ಇದೆ. ಇದು ನೋಡುಗರಲ್ಲಿ ಯಾವ ಭಾವನೆಯನ್ನ ಹುಟ್ಟುಹಾಕಬೇಕು ಅಂತ ಬಯಸಿತ್ತೋ ಅದನ್ನ ಹುಟ್ಟುಹಾಕುವಲ್ಲಿ ಖಂಡಿತವಾಗಿಯೂ ಯಶಸ್ವಿಯಾಗಿದೆ. ತುಂಬಾ ಒಂದು ಸಂತೃಪ್ತವಾದ ಭಾವವನ್ನು ಮನಸ್ಸಿನಲ್ಲಿ ಕೊಡುತ್ತೆ. ಅಮೆಜಾನ್ ಪ್ರೈಮ್ನಲ್ಲಿ ಈ ಚಿತ್ರ ವೀಕ್ಷಣೆಗೆ ಲಭ್ಯವಿದೆ. ನೀವಿನ್ನೂ ನೋಡಿಲ್ಲ ಅಂತ ಆದ್ರೆ, ಸಾರಿ, ನೀವಿನ್ನೂ ಈ ಚಿತ್ರವನ್ನು ಅನುಭವಿಸಿಲ್ಲ ಅಂತ ಆದ್ರೆ ಶಾಂತವಾಗಿ, ಮೌನವಾಗಿ, ಭಾವುಕರಾಗಿ ಒಮ್ಮೆ ಅನುಭವಿಸಿ. ಬೇರೆ ಯಾರಿಗೋಸ್ಕರವೂ ಅರಳಿದ್ರೆ ಅದು ಬಲವಂತ, ತನಗಾಗಿ ಅರಳಿದ್ರೆ ಅದು ಸ್ವಾತಂತ್ರ್ಯ. ಜೀವನದಲ್ಲಿ ಏನೂ ಆಗ್ಬಹುದು, ಏನೂ ಬರಬಹುದು, ಬಟ್ ಅವೆಲ್ಲ ನಮ್ಮ ಮನಸ್ಸಿನ ಶಾಂತಿಯನ್ನ, ನೆಮ್ಮದಿಯನ್ನ, ಖುಷಿಯನ್ನ ಕೆಡಿಸದಂತೆ ಇರೋಣ. ನಮಗಾಗಿ ಅರಳೋಣ, ನಾವಾಗಿ ಅರಳೋಣ. ಇಂಥ ಒಂದು ಚಿತ್ರವನ್ನ ಮಾಡೋ ಧೈರ್ಯ ತೋರಿಸಿದಂಥ raj ಬಿ ಶೆಟ್ಟರು ಮತ್ತೆ ಪ್ರೊಡ್ಯೂಸ್ ಮಾಡಿದಂಥ ರಮ್ಯಾ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲೇಬೇಕು. Thank you.